ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ತುಂಬಾನೇ ಮೆರೆದಿದ್ದ, ಆಳಿದ್ದ ಖ್ಯಾತ ನಟಿ ಅಂದರೆ ಅದು ಸುಧಾರಾಣಿ. ಇದೀಗ ಸುಧಾರಾಣಿಯವರು ಕಿರುತೆರೆ ಮೂಲಕ ಮತ್ತೆ ಜನರಿಗೆ ಹತ್ತಿರವಾಗಿದ್ದಾರೆ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಸುಧಾರಾಣಿ ಅಭಿಮಾನಿಗಳಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಹೀಗಿರುವಾಗ ಅವರ ವೈಯಕ್ತಿಕ ಜೀವನದ ಬಗ್ಗೆ ಜನರಿಗೆ, ಅವರ ಅಭಿಮಾನಿಗಳಿಗೆ ಒಂದಷ್ಟು ಕುತೂಹಲವಿದೆ. ಮುಖ್ಯವಾಗಿ ಅವರು ಮೊದಲ ಪತಿಯಿಂದ ವಿಚ್ಛೇದನ ಪಡೆದಿರುವ ಬಗ್ಗೆ ಗೊತ್ತಿದ್ದು, ಯಾಕೆ ವಿಚ್ಛೇದನ ಪಡೆದರು ಎನ್ನುವ ಪ್ರಶ್ನೆ ಎಲ್ಲರಿಗೂ ಮೂಡಿದೆ. ಈ ಪ್ರಶ್ನೆಗೆ ಸ್ವತಃ ಸುಧಾರಾಣಿ ಅವರೇ ಉತ್ತರಿಸಿದ್ದಾರೆ. ಕೆಲವೊಂದು ಗೊಂದಲಗಳಿಗೆ ಕ್ಲಾರಿಟಿ ಕೂಡ ನೀಡಿದ್ದಾರೆ. ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬಂದ ಕಾರಣ ಅಮ್ಮ ಮೊದಲೇ ಹೇಳಿದರು, 20-22 ವರ್ಷ ಅಷ್ಟೇ ಸಿನಿಮಾ ಮಾಡಬೇಕು, ಆಮೇಲೆ ಸಿನಿಮಾ ಬೇಡ ಅಂತ ಹೇಳಿದರು. ಬಳಿಕ ಲೈಫಲ್ಲಿ ಸೆಟ್ಲ್ ಆಗಬೇಕು ಎನ್ನುತ್ತಿದ್ರು. ಅವರ ಆಗಿನ ಆಲೋಚನೆಯಂತೆ ನೋಡಿ ಮದುವೆ ಕೂಡ ಮಾಡಿದರು. ಆರಂಭದಲ್ಲಿ ಬೇರೆ ದೇಶಕ್ಕೆ ಹೋಗಿ ಬದುಕುವುದು ಕಷ್ಟ ಆಯಿತು. ಯಾಕಂದರೆ ಇಲ್ಲಿದ್ದಾಗ ತುಂಬ ಪ್ರೊಟೆಕ್ಟಿವ್ ಆಗಿದ್ದೆ. ಚಿಕ್ಕವಳು ಅಂತ ಎಲ್ಲಿಗೂ ಕೂಡ ಕಳಿಸ್ತಿರ್ಲಿಲ್ಲ. ಏನು ವ್ಯವಹಾರ, ಬ್ಯಾಂಕ್ ಏನು ಅಂದರೂ ಏನೂ ಗೊತ್ತಿರಲಿಲ್ಲ. ಶೂಟಿಂಗ್, ಮನೆ ಇಷ್ಟೇ ನನ್ನ ಪ್ರಪಂಚ ಆಗಿತ್ತು. ಅಲ್ಲಿ ಎಲ್ಲ ಕೆಲಸವನ್ನು ನಾವೇ ಮಾಡಿಕೊಳ್ಬೇಕು. ಆರಂಭದಲ್ಲಿ ಕಷ್ಟ ಆಯಿತು, ಆದರೂ ಕೂಡ ಬೇಗ ಕಲ್ತ್ಕೊಂಡೆ. ನಾನೊಬ್ಬಳೇ ಎಲ್ಲ ಕಡೆ ಓಡಾಡಿ ನನ್ನ ಕೆಲಸಗಳನ್ನು ಮಾಡಿಕೊಳ್ತಿದ್ದೆ. ಅದು ನನ್ನ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆ. ಬದುಕಿನಲ್ಲಿ ಮತ್ತೊಂದು ಮುಖ ತೆರೆದುಕೊಂಡಿತು ಎಂದು ಹೇಳಿಕೊಂಡಿದ್ದಾರೆ. ಕೌಟುಂಬಿಕ ಜೀವನದಲ್ಲಿ ಕಷ್ಟ ಬಂದಾಗ ನನಗೆ ಧೈರ್ಯ ತುಂಬಲು ನಾನು ಮಾಡಿದ ಪಾತ್ರಗಳೇ ಸಹಕಾರಿಯಾಯಿತು. ನನಗೆ ಅವುಗಳೇ ಧೈರ್ಯ ತುಂಬಿದ್ದವು ಅನಿಸುತ್ತಿತ್ತು. ನಾನು ಏಕ್ದಮ್ ಏನನ್ನೂ ಬಿಡೋಕೆ ಹೋಗೋದಿಲ್ಲ. ಸರಿ ಮಾಡಿಕೊಳ್ಳಲು ಸಾಕಷ್ಟು ಪ್ರಯತ್ನ ಪಟ್ಟೆ. ಫ್ಯಾಮಿಲಿ ಕೂಡ ಮಧ್ಯೆ ಬಂದರು. ಆದರೂ ಆಗಲಿಲ್ಲ. ಸಾಧ್ಯವಾಗುವುದೇ ಇಲ್ಲ ಎಂದಾಗ ಸುಮ್ಮನೆ ಅದನ್ನು ಹಿಡಿದು ಜಗ್ಗಾಡುವುದರಲ್ಲಿ ಅರ್ಥ ಇಲ್ಲ ಎಂದಾಗ ಹೊರಬರಬೇಕು ಎಂದುಕೊಂಡೆ. ನನ್ನ ಕಾಲಿನ ಮೇಲೆ ನಾನು ನಿಂತುಕೊಳ್ಳಬೇಕೆಂದು ನಿರ್ಧರಿಸಿದೆ. ಒಂದು ಲೆವೆಲ್ಗೆ ಹೋದ ಮೇಲೆ ಏನೂ ಮಾಡೋಕೆ ಆಗೋದಿಲ್ಲ. ಆ ವ್ಯಕ್ತಿಗೆ ದ್ವೇಷ ಏನೋ ಗೊತ್ತಿಲ್ಲ, ಮಾನಸಿಕ ಸಮಸ್ಯೆ ಇತ್ತು. ಆ ವ್ಯಕ್ತಿಗೆ ಕೆಲ ಸಮಸ್ಯೆಗಳಿತ್ತು. ಅದನ್ನು ಒಪ್ಪಲು ಯಾರೂ ಕೂಡ ರೆಡಿ ಇರಲಿಲ್ಲ. ಅರ್ಥ ಮಾಡಿಕೊಂಡು ಚಿಕಿತ್ಸೆ ಕೊಡಬೇಕು ಅಂತ ಆ ಕಡೆಯಿಂದ ಯಾರಿಗೂ ಅನಿಸಿರಲಿಲ್ಲ. ಆರಂಭದಲ್ಲಿ ನಾನು ಸಾಧ್ಯವಾದಷ್ಟು ಸಹಿಸಿಕೊಂಡೆ. ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂದರೆ ಒಂದು ಪಾಯಿಂಟ್ ದಾಟಿದ ಮೇಲೆ ನನ್ನ ಜೀವನಕ್ಕೂ ತೊಂದರೆ ಆಗುತ್ತೆ ಅಂತ ಗೊತ್ತಾದಾಗ ನಾನು ಹೊರಗಡೆ ಬಂದೆ. ಡಿವೋರ್ಸ್ ತೆಗೆದುಕೊಂಡು ಬರುವಾಗ ಭಯ ಇತ್ತು. ಚಿಕ್ಕ ವಯಸ್ಸು ನನ್ನದು. ಇಷ್ಟು ಬೇಗ ಡಿವೋರ್ಸ್ ಅಂದಾಗ ಭಯ, ಆತಂಕ ಕೂಡ ಇತ್ತು.
ಪೀಕ್ನಲ್ಲಿ ಇದ್ದಾಗ ಇಂಡಸ್ಟ್ರಿ ಕೂಡ ಬಿಟ್ಟೆ. ನನ್ನ ವಿದ್ಯಾಭ್ಯಾಸ ಕೂಡ ಮುಗ್ದಿರಲಿಲ್ಲ. ಜೊತೆಗೆ ಡೈವರ್ಸ್. ಎಲ್ಲವೂ ಗೊಂದಲ ಇತ್ತು, ಭಯ ಕೂಡ ಇತ್ತು. ಆದರೆ ಏನೂ ಸಾಧ್ಯವಾಗಲ್ಲ ಎಂದಾಗ ಎಲ್ಲವನ್ನ ಎದುರಿಸಬೇಕು. ಸಮಾಜ ಮಾತನಾಡುತ್ತೆ, ಯಾಕಂದ್ರೆ ಅವರಿಗೆ ಒಳಗಡೆ ಏನಾಗಿದೆ ಎನ್ನುವುದು ಗೊತ್ತಿರುವುದಿಲ್ಲ. ಹೀಗಾಗಿ ಎಲ್ಲವನ್ನ ಸಹಿಸಿಕೊಳ್ಬೇಕು ಎಂದು ಹೇಳ್ಕೊಂಡಿದ್ದಾರೆ ಸುಧಾರಾಣಿಯವರು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.